Ambani ಕುಟುಂಬದಲ್ಲಿ ಏನೇ ನಡೆದ್ರೂ ಅದ್ಧೂರಿಯಾಗಿ ನಡೆಯೋದು. ಅದರಲ್ಲೂ Anant ambani ಮತ್ತು ರಾಧಿಕಾರ ವಿವಾಹ ವಿಜೃಂಭಣೆಯಿಂದ ನಡೆದು ವರ್ಷ ಕಳೆದಿದೆ. ಭಾರತದ ಪರಂಪರೆಯನ್ನ ವಿಶ್ವಕ್ಕೆ ಸಾರಿದ ಆ ಕ್ಷಣ ಇನ್ನೂ ಮಾಸಿಲ್ಲ.
ಅನಂತ ರಾಧಿಕಾ ವಿವಾಹ ಜಾಗತಿಕ ಮಟ್ಟದಲ್ಲಿ ಒಂದು ಮೈಲಿಗಲ್ಲು ಸೃಷ್ಟಿಸಿದೆ. ವಿಶ್ವದ ಅಗ್ರಗಣ್ಯ ನಾಯಕರು, ಜಾಗತಿಕ ಮಟ್ಟದಲ್ಲಿನ ಪ್ರಮುಖರು ಇವರ ವಿವಾಹಕ್ಕೆ ಸಾಕ್ಷಿಯಾಗಿದ್ರು. ಸನಾತನ ಧರ್ಮದ ಅಡಿಯಲ್ಲಿ ನಡೆದ ಈ ವಿವಾಹ ಕಾರ್ಯಕ್ರಮದಲ್ಲಿ ಭಾರತೀಯ ಸಂಪ್ರದಾಯ ಸಂಸ್ಕೃತಿಯದ್ದೇ ಮೆರುಗು. ಪ್ರಮುಖ ಧಾರ್ಮಿಕ ಗುರುಗಳು ಭಾಗಿಯಾಗಿ ಆಶೀರ್ವದಿಸಿದ ಕಾರ್ಯಕ್ರಮ. ಅಂತಾರಾಷ್ಟ್ರೀಯ ಮಟ್ಟದ ನಾಯಕರು, ಸೆಲೆಬ್ರಿಟಿಗಳು ಕೂಡ ಆಗಮಿಸಿ ಶುಭ ಹಾರೈಸಿದ್ರು. ಅಂಬಾನಿ ಕುಟುಂಬದ ಲೋಕೋಪಕಾರದ ಆಶಯದಿಂದ ಆರ್ಥಿಕ ಲಾಭ ಕಂಡಿದ್ದು ಉಂಟು. ಇಂಥ ಅದ್ಧೂರಿ ಮದುವೆ ಮುಂದಿನ ಒಂದು ಸಾವಿರ ವರ್ಷಗಳವರೆಗೆ ನಡೆಯಲ್ಲ. ಸಾಮಾನ್ಯವಾಗಿ ಮದುವೆಯಾದ ಜೋಡಿ ಹನಿಮೂನ್ ಅಂತ ಸುತ್ತಾಡೋದು ಕಾಮನ್. ಆದ್ರೆ Anant ambani ಮಾತ್ರ ಗುಜರಾತ್ನ ಜಾಮ್ನಗರದಲ್ಲಿರುವ ರಿಲಯನ್ಸ್ ಫೌಂಡೇಶನ್ನ ವಂತಾರದಲ್ಲಿ ಪ್ರಾಣಿಗಳ ಆರೈಕೆಯಲ್ಲಿ ಬ್ಯುಸಿಯಾಗಿದ್ರು. ಧಾರ್ಮಿಕ ಪಾದಯಾತ್ರೆ ಸೇರಿದಂತೆ ಇತರೆ ಸಾಮಾಜಿಕ ಸೇವೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ರು. Bureau report, T V nine.